ಹೆಂಗೆ ಅನ್ಸತ್ತೆ?
ಒಮ್ಮೆ ಗುಡುಗು ಸಿಡ್ಲು ಬಂದು ಹೋಗುದು ಮಾಡತ್ತು.
ಪೇನ್ ಬರ್ಬೇಕು ಬರ್ಬೇಕು ಅನ್ನತ್ತಿ, ಹೆವಿನ ಆಗತ್ತ ಪೇನ್.
ಮಕ್ಕೊಂಡಾಗ ಭಯಂಕರ ತ್ರಾಸಾಗತ್ತದ, ಫ್ಲೂಯಿಡ್ ಲೀಕ್ ಆಗೈತಿ.
ಕೂಚು ಕೂಚು. Welcome back to channel ಮುದ್ದು ವೀಕ್ಷಕರೇ. Finally the wait is over. ಯಾವ ವ್ಲಾಗ್ ಎಲ್ಲ ವೇಟ್ ಮಾಡ್ತಾಯಿದ್ರಿ, ಯಾವ ವ್ಲಾಗ್ ಬರತ್ತೆ ಆ್ಯಂಡ್ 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 ಡೈಲಿ ರೆಗ್ಯುಲರ್ ಕೂಡ ಆಗೇವಿ. ಹೋಪ್ ನಿಮ್ಗೆ ಇಷ್ಟ ಆಗತ್ತವ ಅನ್ಕೋತೀನಿ. Welcome back. Daily daily sharp ಎಂಟು ಗಂಟೆಗೆ ಸಿಗೋಣಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಸಖತ್ತಾಗಿ ಆ್ಯಕ್ಚುಲಿ ಒಂದು ಏಟ್ ಟು ನೈನ್ ಅವರ್ಸ್ ನಿದ್ದೆ ಆತ ಅನ್ಕೋತೀನಿ. ಯೂಶ್ವಲಿ ವೀಕ್ಲಿ ಒನ್ಸ್ ಹಿಂಗೆ ಮಕ್ಕೋತೇನೆ ನಾನು, that is on Sunday. And ಇಷ್ಟು ಯಾಕಂದ್ರೆ ಏನಾಗ್ತೈತಿ, every full week two to three hours workout plus ಮೆಂಟಲಿನೂ full day work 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 ಏನರ ಇರತ್ತೈತಿ, ಆಫೀಸ್ ವರ್ಕ್, ಆ ವರ್ಕ್ ಈ ವರ್ಕ್. ಅದಾದಮೇಲೆ ಫಸ್ಟ್ ಆರಾಮ್ ವಾರದ ಒಂದು ಸಲ ಹಿಂಗೆ ಬಾಡಿ ಫುಲ್ ರಿಕವರ್ ಮೋಡ್ನಾಗ ಹೋಗತ್ತೆ ನೋಡ್ರಿ, ಮೆಂಟಲಿ ಆ್ಯಂಡ್ ಫಿಸಿಕಲಿ ಬೋತ್. ಇಲ್ಲೇ ಮಮ್ಮಿಯವ್ರು ಫುಲ್ ಹರಿಕೊಂಡು ಕುಂತಾರ, ಅದಕ್ಕೆ ನಾ ಬಂದು ಕ್ಯಾಮ್ರಾ ಹಿಡಿಲಿಲ್ಲ, ಯಾಕಂಬ ಐತಾರೆ. ಎಲ್ಲಿದೆ ಪೇಸ್ಟ್ ಅದು?
ಹ್ಞೂ
ಆಮೆ ಎ ಡಾಟ್ ಮೀ.
ಅಂದ್ರೆ ಸಿಂಗಾಪುರದಾಗ ಇದ್ವಲ್ಲ ಹೋಟೆಲ್ನಾಗ, ಒನ್ ಡೇಗೆ ಒಂದು ಪೇಸ್ಟ್ ಒಬ್ಬೊಬ್ರಿಗೆ
ಹಾಂ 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 ಇಷ್ಟು ಭಾಳ ಆತು ಬಿಡ ಇದು. ಎರಡು ದಿವಸ ಎರಡು ದಿವಸ ಆರಾಮ್ ಬರ್ತೈತಿ.
ಒಬ್ರಿಗೆ ಒಂದು ಡೈಲಿ ಇಡೋರು ಇವನ್ನ. ಬರ್ತತೆ, ಬಟ್ ಅವ್ರು ಯಾಕೆ ಇಟ್ಟಿದ್ರೆ ಕೇಳ್ಬೇಕು ಅವ್ರನ್ನ ಹೋಗಿ.
ನಿನ್ನ ರೂಮಿಗೆ ಬಂದ್ರೆ ಯಾವುದೋ ಏನೋ ಒಂದು ಏನ್ಷಂಟ್ ಮನೆಗೆ ಬಂದ ಆಗತ್ತೆ.
ಹೌದು, ಈ because of that ಕಾಟ್.
ಹಾಂ, ಈ ಕಾಟ್ ಆಮೇಲೆ ಇದು ವಾಲ್ ಡಿಸೈನ್
ಹಾಂ ಹಾಂ ನಾನು ಮುದ್ದಾಮ ಏನ್ಸೆಂಟ್ ಬೇಕಂತ ಇಟ್ಕೊಂಡೆ. ಕೊಡೊಂದು ಪೇಸ್ಟ್. I prefer ancient.
ಎಲ್ಲ ಆ್ಯಕ್ಚುಲಿ ಒಂದಕ್ಕೊಂದು ಸೂಟ್ ಆಗ ರೆಡಿಮೇಡ್ ತಂದೇವಿ, ಇದನ್ನು ರೆಡಿಮೇಡ್, ಆಮೇಲೆ ಇವೆಲ್ಲ. ಸೊ ಎಲ್ಲ ಒಂದಕ್ಕೊಂದು ಸೂಟ್ ಆಗಿ ಇದೊಂದು ರೂಮ ಒಂದು ಬೇರೆ ಆಗ್ಬಿಟ್ಟತ್ ನಮ್ಮ ಮನ್ಯಾಗ. ಉಪ್ಪಿಟ್ಟು ಮಾಡತ್ತೆ, ಇನ್ನೂ ಟಿಫಿನ್ ಆಗಿಲ್ಲ.
ಹ್ಮ್ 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 ಆಗೈತೆ.
ಪಾಪ್ಕಾರ್ನ್, ದಾಳಿಂಬ್ರ ಹಾಕಿ ಕೊಡ್ತೀನಿ ನಂಗೆ ಸ್ವಲ್ಪ ಉಪ್ಪಿಟ್ಟು. ಅವ ಇವ ಸೌರವ್ ಜೋಶಿ ಮಸ್ತ್ ಇಲ್ಲ. ಇದು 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 ತಿನ್ನೋಣ, ಒಂದು ಬಿಸ್ಕೆಟ್ ತಿನ್ನೋಣಂತ, ಒಂದು ಚಕ್ಲಿ ತಿನ್ನೋಣಂತ, ಒಂದು ಚಹಾ ಕುಡಿಯೋಣಂತ. ಒಂದೇ ಒಂದು, ಓ ಒಂದೇ ಒಂದು ದೊಡ್ಡದಿದೆ. ಏನು ಮಾಡೋದು ಇವಾಗ?
ವಾರ ಎರಡು ದಿನ ಹಿಂಗ ಹಿಂಗ ಸ್ವಲ್ಪ ಮಕ್ಕೊಂಡ ಅಂದ್ರೆ ಸೌಂಡ್. ಈಗ ನಾಳೆ ನೀವು ಬಂದ್ರೆ ಚಲೋ ಆಗ್ತಿತ್ತು. ಯಾಕಂದ್ರೆ ನಾವು ಮತ್ತೆ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ವಿ, ನೀವು ಆರಾಮ್ ಮಾಡ್ಬೋದಾಗಿತ್ತು. ಇಂಜಿನಿಯರ್ ಬರೇ ಒಂದೇ ತಾಸು ಅಂತಂದಾರ.
ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ಆಫೀಸದ್ದು ಕನ್ಸ್ಟ್ರಕ್ಷನ್ ವರ್ಕ್ ನಡೆದೈತಿ. ನಿಮ್ಮದು B B Tech B C A M C A ಆಗಿತ್ತಪ್ಪ ಅಂತಂದ್ರೆ ಫಾರ್ಟಿ ತೌಸಂಡ್ ರುಪೀಸ್ ಸ್ಕಾಲರ್ಶಿಪ್ಪದ್ದು ಒಂದು ಟೆಸ್ಟ್ ಇಡ್ತಾ ಇದ್ದೀವಿ. ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಪಟ ಪಟ ಫಾರ್ಮ್ ಫಿಲ್ ಮಾಡಿ. ಮಲ್ ಪಿ ಒ ಪಿ ಹೊಡ್ಕೊಂಬಿಡಬಾರ್ದು ನೋಡ.
ಹೋಗಿ ಬರ್ತೇನೆ ಐಶ್ವರ್ಯನ, ಭಾಳ ಗದ್ಲಾಗತ್ತಿಲ್ಲಿ. ಭದ್ರಾವತಿ ಹತ್ತನ ಮನೆಗೆ ಹೊಂಟೇನಿ. ಯಾಕಂತಂದ್ರೆ ಮನ್ಯಾಗ ಅದು ಏನಾತ್ರಿ ಇವತ್ತು, ಅದು ಕ್ಲೌಡ್ ಫ್ರೇಮದು ವರ್ಕ್ ನಡ್ದತ್ತಲ್ಲ, ಪ್ರಾಬ್ಲಮ್ ಏನಾತಂತಂದ್ರೆ ಇವತ್ತು ಬರಬಾರ್ದಾಗಿತ್ತು ಅವರು ವರ್ಕರ್ಸ್, ಬಟ್ ಬಂದ್ಬಿಟ್ರು. ಸೊ ನಿನ್ನೂ ಎಲ್ಲ ನಂದು ಕ್ಲೌಡ್ ಫ್ರೇಮದು ವರ್ಕ್ ಪೆಂಡಿಂಗ್ ಇತ್ತು. ಯಾಕಂದ್ರೆ ಸ್ಯಾಟರ್ಡೆ ಸಂಡೇನೇ ಸಿಗ್ತದೆ ನಂಗೆ ಕ್ಲೌಡ್ ಫ್ರೇಮದು ವರ್ಕು, ಯೂಟ್ಯೂಬದ್ದು ಅವು ಇವೆಲ್ಲ ಮುಗ್ಸಕ್ಕೆ. ಬಟ್ ಅವ್ರು ಬಂದುಬಿಟ್ರು. ಹಿಂಗಾಗಿ ಎಲ್ಲ ಗದ್ಲು ಗದ್ಲು ಗದ್ಲಾಗಿ ತಲೆ ಕೆಟ್ಟು ಒಂದು ಎರಡೂವರೆ ಮೂರು ತಾಸು ಇಲ್ಲೇ ಎಲ್ಲ ವರ್ಕ್ ಎಷ್ಟಾಕದಷ್ಟು ಮುಗಿಸ್ಕೊಂಡು ಅವ್ರದ್ದು ಮೇನ್ ಡ್ರಿಲ್ಲಿಂಗ್ ವರ್ಕ್ ಎಲ್ಲ ಮುಗೀತಂದ್ರೆ ಮನೆಗೆ ಹೋದ್ರೆ ಆತು ವಾಪಸ್. ಮನೆಗೆ ಬಂದಿದ್ದೆ, ಇಲ್ಲೆಲ್ಲ ವರ್ಕ್ ನಡೆದೈತೆ. ಇಲ್ಲಿ ಹೊರಗೆ ಮಸ್ತ್ ಐತೆ ಬಾಲ್ಕನಿ, ತೋರಿಸ್ತಂತ ನೋಡ್ರಿ ಮಸ್ತ್. ಆಮೇಲೆ ಟೈಮ್ ಸಿಕ್ಕರೆ ತೋರಿಸ್ತೇನೆ ಹೊರಗೆ ಹೋಗಿ. ಹಾಂ, ಜಿಮ್ಗೆ ಹೊಂಟೆ ಅಂತ ಹತ್ಯಾರ, ಏನೋ ಹಾಕಿ ಕೊಡಕತ್ಬಿಟ್ಟಾರ. ನಾನು
Two hours later.
ಬಂದಿದ್ದೆ ಗೊತ್ತಿಲ್ಲ ರೀ, ಬಟ್ ಹೊಂಟೆ ಈಗ ಹೋಗೋಣ ಪಟ ಪಟ ಮನೆಗೆ, ಕೆಲಸ ಮುಗಿಸ್ಕೊಂಡು ಹೋಗ್ಯಾರಂತ. ಯಾರು ಬಂದರು ಇಲ್ಲಿ? ನೋ ಬೇಟ ನೋ, ನಾನು ಒಂದು ವರ್ಷ ಆದ್ಮೇಲೆ ಬಂದಿಲ್ಲ. No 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 no. ಹಬ್ಬ ಆಯ್ತು ನೋಡ್ರಿ, ಎಲ್ಲ ಹೊಡೆದಿದ್ದೆಲ್ಲ ತೆಗೆದ್ರೆ ನೀವು ಭಾರಿ ಭಾರಿ ಪ್ಲ್ಯಾನ್ಸ್ ಅದಾವೆ. ಇನ್ನು ನೆಕ್ಸ್ಟ್ ತ್ರೀ ಫೋರ್ ಇಯರ್ಸ್ ನಿಮಗೆಲ್ಲ ಗೊತ್ತಾಗ್ತೈತಿ. ಒನ್ ಬೈ ಒನ್ ಹೋಗೋಣಂತ. ಏನು ಗಡಬಡಿ ಇಲ್ಲ ದೋಸ್ತ್, ಹೌದಿಲ್ಲ? ಈಗ ಇವು ನೋಡ್ರಿ, ಇದು ನೋಡೋದು ತೆಗ್ದಾರಲ್ಲ, because ಈಗ ಏನಾಗ್ತದಂದ್ರೆ ಈಗ ಇಲ್ಲಿಂದ ಬಾರ್ ಬೆಂಡಿಂಗ್ ಮಾಡಿ ಅದನ್ನು ಜಾಯಿನ್ ಮಾಡ್ತಾರೆ. ಜಾಯಿನ್ ಮಾಡಿ ಈ ಟೆರಸ್ ಏನೈತಲ್ಲ ಅಖಂಡ ಅಲ್ಲಿ ತನಕ ಹೋಗ್ತೈತಿ. ವಾಹ್, I am very much excited. ಒಂದು ಟಿಪ್ ಕೊಡ್ತೇನೆ ಎಲ್ಲರಿಗೂ, one step at a time. ನೀವು ಏನು ಮಾಡ್ಬೇಕಂತಿರ್ಲ, you have to first get started. ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಭಾಳ ಜನ ನೋಡಿ ನಾನು when they get a job, ಬರೀ ಐದು ಸಾವಿರ ಸಿಕ್ಕತ್ತಿ ಯಾಕೆ ಹೋಗಲಿ, ಬರೀ ಎಂಟು ಸಾವಿರ ಸಿಕ್ಕತ್ತಿ, ಬರೀ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು, ಒಟ್ಟ ಥಿಂಕ್ ಮಾಡಬಾರ್ದು ರೀ. First you have to get yourself a job. ಅದರಿಂದ ನಿಮಗೆ ಡಿಸಿಪ್ಲಿನ್ ಗೊತ್ತಾಗ್ತೈತಿ, ಕಮ್ಯುನಿಕೇಷನ್ ಸ್ಕಿಲ್ ಇಂಪ್ರೂವ್ ಆಗ್ತಾವು, ಬೇರೆಯವ್ರ ಜೊತೆ ಹೆಂಗೆ ಮಾತಾಡೋದು ಅನ್ನೋದು ಗೊತ್ತಾಗ್ತೈತಿ. ಆಮೇಲೆ team building skill, team skills, ಆ ಸ್ಕಿಲ್ಲು, ಈ ಸ್ಕಿಲ್ ಎಲ್ಲ ಇಂಪ್ರೂವ್ ಆಗ್ತಾವೆ ನಿಮಗೆ. ಪ್ಲಸ್ ನಿಮಗೆ ಐಡಿಯಾಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ. ಓಕೆ, ನಾ ಅಲ್ಲಿ ಮಾಡಿದ್ರೆ ಹೆಂಗೆ, ಇಲ್ಲಿ ಮಾಡಿದ್ರೆ ಹೆಂಗೆ, ಈ ಸ್ಕಿಲ್ ಅಪ್ಗ್ರೇಡ್ ಮಾಡ್ಕೊಂಡ್ರೆ ಹೆಂಗೆ, ಆ ಸ್ಕಿಲ್ ಅಪ್ಗ್ರೇಡ್ ಮಾಡ್ಕೊಂಡ್ರೆ ಹೆಂಗೆ, ಈ ಜಾಬ್ ಸಿಕ್ಕರೆ ಹೆಂಗೆ, ಆ ಜಾಬ್ ಸಿಕ್ಕರೆ ಹೆಂಗೆ. ಓಕೆ, ಸೊ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಿಮಗೆ ಏನು ತಿಳ್ಕೊಬೇಕಪ್ಪ ಅಂತಂದ್ರೆ, first things first, you have to get started. For example, ಈಗ ಜಾಬ್ ಆಯ್ತು, ಯೂಟ್ಯೂಬ್, ಹೌದಾ? ಭಾಳ ಜನ ಏನು ಮಾಡ್ತಾರೆ, ಏನ ಯೂಟ್ಯೂಬ್ ಕ್ಯಾಮ್ರಾ ತೊಗೋಬೇಕು, ಅದನ್ನು ತೊಗೋಬೇಕು, ಹಂಗೆ ಹಿಂಗೆ ಅಷ್ಟಾದ್ಮೇಲೆ ಸ್ಟಾರ್ಟ್ ಮಾಡೋದು. ಇಲ್ಲ, ಫಸ್ಟ್ ಗೆಟ್ ಸ್ಟಾರ್ಟೆಡ್. ನಿಮ್ಮ ಕಡೆ ಏನೂ ಇರಲಿ, ಹೌದಾ? ನಾನು ಸ್ಟಾರ್ಟ್ ಮಾಡಿದಾಗ ನನ್ನ ಕಡೆ K twenty and K thirty pro ಅಂತಿತ್ತು ಎಮ್ ಐದು ಮೊಬೈಲ್. ಫ್ಲ್ಯಾಗ್ಶಿಪ್ ಫೋನ್ ಇತ್ತು, ಅರೌಂಡ್ ತರ್ಟಿ ತ್ರೀ ತೌಸಂಡ್ ಕೊಟ್ಟಿದ್ದೆ. ಬಟ್ ಎಮ್ I ಇದ್ದ, ಐಫೋನಲ್ಲಿ ಇನ್ನೂ ಮಟ್ಟ ನಾ ಐಫೋನ್ ಯೂಸ್ ಮಾಡಂಗಿಲ್ಲ. To be frank, I use either camera or OnePlus. ಹೌದಾ? You have to get started. ಹಂಗೆ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೊಂಡು ನಿಮ್ಗೆ ಐಡಿಯಾಸ್ ಬರ್ತಾವೆ, ಹೆಂಗೆ ಗ್ರೋ ಆಗಬೇಕು ಲೈಫ್ನಾಗ, ಕರಿಯರ್ನಾಗ, ಸೋಷಿಯಲ್ ಮೀಡಿಯಾನಾಗ ನಿಮ್ಗೆಲ್ಲ ಗೊತ್ತಾಗ್ತಾವೆ. First get started. ನೋಡ್ರಿ, ಈಗ ನೋಡ್ರಿ, ನಮ್ದು ಲಾಸ್ಟ್ ಇಯರ್ ನಾವು ಕ್ಲೌಡ್ ಫ್ರೇಮ್ ಟೆಕ್ನಾಲಜಿ ಸ್ಟಾರ್ಟ್ ಮಾಡಿದಾಗ it was all online, correct? ನಾವು ಆಫ್ಲೈನ್ ಮಾಡ್ತಾನೆ ನನಗೇನು ಗೊತ್ತಿತ್ತು? ಇಲ್ಲ. But yes, definitely I had plans, I had goals. But ಅವೆಲ್ಲ ನಿಮ್ಮ ಪ್ಲ್ಯಾನು ಗೋಲು ಎಲ್ಲ ಒನ್ ಬೈ ಒನ್ ಅಲೈನ್ ಹಾಕ್ಕೊಂತ ಬರ್ಬೇಕಂದ್ರೆ you have to get started. ನೋಡಿ, ವೆಬ್ಸೈಟ್ ಮಾಡಿದ್ವಿ, ಹೌದಾ? ಆ್ಯಪ್ ಮಾಡಿದ್ವಿ, ಈಗ ಬಿಲ್ಡಿಂಗ್ ಕಟ್ತಾ ಇದ್ದೀವಿ, ಕರೆಕ್ಟ್? ಹಂಗೆ one by one, one by one, one by one, that is how you grow. Rice ಗೀಸ್ ಎಲ್ಲ ಒಲ್ಲೆ ನೀವು ಇದು ಮಾಡಿರಿ. ನಾ ಪ್ರೋಟೀನ್ ಶೇಕ್ ಕುಡಿತೇನೆ. ನಾಳೆ ನಾ ಆರಕ್ಕೆ ಎದ್ದು ಹೋಗ್ಬೇಕನ್ನ ಜಿಮ್ಗೆ, ಯಾಕಂದ್ರೆ ಎಂಟಕ್ಕೆ ಹೋಗೋಣ ಆ ಥರ ಅಪ್ಪಾರ್ ಸಂಪ್ಕೊಂಡ್.
ಬೇಡ, ಒಂದಿನ ಜಿಮ್ ತಪ್ಪಸ್ರಿ.
ಇವತ್ತು ತಪ್ಸೇನ್ಲ.
ನಾ ಹೇಳಾತನ, ಅಲ್ಲಿ ಯಾರೋ ಬಾಕ್ಲ ಬರ್ಸತ್ತಾರ, ಹೋಗ್ರಿ.
ಯಾರು ಮಮ್ಮಿ ನೋಡ್ಬೇಕು?
ಪಪ್ಪಾಯ ಬೀಜದಾಗ ಅನ್ಸಾಕ್ತಾರೆ.
ಈಗ ಮಾಡೋಣ ವಿಡಿಯೋ, ಕಾಮಿಡಿ ವಿಡಿಯೋ ಮಾಡೋಣ ಈಗ.
ಹಾಂ, ಮಾಡು.
ಹ್ಞೂ, ಏನು ಮಾಡಲಿ?
ರೊಕ್ಕ ಮಾಡು.
ಪುರೋಹಿತಿಗೆ ಬಂದಿದ್ದೆ, ಅಲ್ಲಿ ಸಬ್ಸ್ಕ್ರೈಬರ್ಸ್ ಭೇಟಿ ಆದ್ರೆ ನಮ್ದು ಫೋಟೋ ಶೂಟ್ ಬಗ್ಗೆ ಕೇಳತ್ತಿದ್ರೆ. ಏನು ಭಾಳ ದಿನ ಆಗಿತ್ತು ಪಾನಿಪುರಿ ತಿಂದೆ, ಯಾಕೋ ಮಜಾನ ಬರುವಲ್ತ್ರಿ. ಮೊದಲಿನ ಮೊದಲ ಬಡಬಡ್ಕೊಂಡು ಪಾನಿಪುರಿ ತಿಂತಿದ್ದೆ, ಬಟ್ ಈಗ ಓಕೆ, ಮೋಸ್ಟ್ಲಿ ಪ್ರೋಟೀನ್ ಶೇಕ್ ಕುಡಿದು ಬಂದಿದ್ದಕ್ಕೆ ಹಂಗೆ ಆತನ. ಎನಿವೇಸ್, let's
ಈ ಆಕಾಶನ್ ಜೊತೆಗೆ ಲೈವ್ ಹೋಗ್ಬೇಕಂತಂದ್ರೆ ಒಂದ್ ವರ್ಷ ಬೇಕಾಗ್ತೈತ್ ನೋಡ್ರಿ. ಹುಡುಗಿಯಾರ್ಗತೆ ಮೇಕಪ್ ಮಾಡ್ಕೊಂಡೆ, ತಲೆ ಇಕ್ಕೊಂಡೆ, ಚಡ್ಡಿ ಹಾಕೊಂಡೆ, ಇದನ್ನ ಮಾಡ್ಕೊಂತ ಕುಂದಿರ್ತಾರ.
ಹಿಂಗೆ ಹೇಳಿ ಯಾವ್ದಾರು.
ಇದ ಸಾ ಗಡ್ಡ ಕೆರ್ಕೊಳ್ದ, ಗಡ್ಡ ಹಿಕ್ಕೊಳ್ದ, ಇದನ್ನ ಮಾಡ್ತಾರ ಅವ್ರು. ನೋಡ್, ಪೌಡ್ರ್ ಸದ್ಯಕ್ಕೆ ಹಚ್ಕೊಳತ್ತಾರ ನೋಡ್ರಿ. ಇದ ಲಿಪ್ಸ್ಟಿಕ್ಕು ಹಚ್ಕೊಂಬರ್ತಾರ ಈಗ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುಂದೆ ವೀಕ್ಷಕರೇ. ಆ್ಯಕ್ಚುಲಿ ಎರಡೂವರೆ ತಾಸು ನಿದ್ದಾಗೈತಿ ಆ್ಯಂಡ್ ಐಶ್ವರ್ಯ ಪ್ರೊಬ್ಯಾಬ್ಲಿ ಪೇನ್ ಸ್ಟಾರ್ಟ್ ಆಗೈತಿ. ಆ್ಯಂಡ್ ಹಿಂಗ್ಯಾಕೆ ಮಾಡತ್ತ ಅಣ್ಣ ಕಣ್ತ ಯಾಕೆ ಆವತ್ತು ಇನ್ನೂ ಇದ್ದಾಗ ಅದನ್ನೇ. ಅವ್ರ ಮಮ್ಮಿಗೂ ಫೋನ್ ಹಚ್ಚಿದ್ವಿ ಇವಾಗ, ನೋಡುವಂತ. ಇಲ್ಲಿ ಹಿಂದೆ ನಿಂತ ಐಶ್ವರ್ಯ. Let's see, ಇನ್ನೊಂದು ಪ್ರೊಬ್ಯಾಬ್ಲಿ ಇನ್ನೊಂದು ತಾಸು ಕೇಲಿ ಹೋಗ್ತೇವೆ ಅನ್ಕೊಳತ್ತೀನಿ, ಒಂದು ತಾಸು ಅಥವಾ ಎರಡು ತಾಸು. All is well, God is great. ಹೆಂಗೆ ಅನ್ಸತ್ತೆ?
ಒಮ್ಮೆ ಗುಡುಗು ಸಿಡ್ಲು ಬಂದು ಹೋಗುದು ಮಾಡತ್ತ.
ಪೇನ್ ಬರ್ಬೇಕು ಬರ್ಬೇಕು ಅನ್ನತ್ತಿ, ಹೆವಿನ ಆಗತ್ತ ಪೇನ್.
ಮಕ್ಕೊಂಡಾಗ ಭಯಂಕರ ತ್ರಾಸಾಗತ್ತದ.
ಕೂಚು ಕೂಚು.
ಫ್ಲೂಯಿಡ್ ಲೀಕ್ ಆಗೈತಿ, ಬಟ್ ಇನ್ನೊಂದು ಸ್ವಲ್ಪ ಲೀಕ್ ಆಯ್ತು ಅಂತಂದ್ರೆ ಹೋಗೋಣಂತ. ಥಂಡಿ ಭಾಳ ನನಗಂತದತ್ತು ನಿನಗಂತದತ್ತು.
ಸ್ವಲ್ಪ ಥಂಡಿ ಐತಿ. ಮೋಸ್ಟ್ಲಿ ಐಶ್ವರ್ಯ ಹೆವಿ ಕಾಂಟ್ರಾಕ್ಷನ್ಸ್ ಆಗತ್ತವ್ರಿ. So going to the hospital. Come. ಅವ್ರ ಮಮ್ಮಿಗೂ ಫೋನ್ ಹಚ್ಚಿ ಹೇಳಿದ್ವಿ. ನಂಗೆ ನೋಡೋಕ್ಕಾಗೋತ್ತೆ ಆ್ಯಕ್ಚುಲಿ, ಯಾಕಂದ್ರೆ ನಮ್ಮ ಹುಡುಗರು ಬೇರೆ ಇರ್ತಾವೆ. ಹುಡುಗಿಯರನ್ನ ಯಾರ್ಯಾರು ಈ ವ್ಲಾಗ್ ನೋಡತ್ತೀರಿ ನಿಮ್ಗೆ you should know. ಹೋಗೋಣ ಚಲೋ. ಅವ್ರ ಮಮ್ಮಿಗೂ ಫೋನ್ ಹಚ್ಚೇವಿ, ನಮ್ಮ ಮಮ್ಮಿನೂ ಎಬ್ಸ್ಬೇಕು ಈಗ. ಈಗ ನೋಡ್ರಿ ಡೆಲಿವರಿ ಹೋಗಕ್ಕೆ ನಗಾತಾಳ, ನನಗೆ ಕನ್ಫ್ಯೂಸ್ ಆಗತ್ತೆ. ಈಗಾರ ಎರಡು ನಿಮಿಷದಿಂದ ಫುಲ್ ಪೇನ್ ಆಗತ್ತಿ ಅಂತ ಅತ್ತಂಗೆ ಮಾಡತ್ತಿದ್ಲಿ. ಈಗ ನಕ್ಕೊಂತ ಪೌಡ್ರ್ ಹಚ್ಕೊಂತ ಬ್ರಷ್ ಮಾಡ್ಕೋತ ಕೂತಾಳ.
ಗೊತ್ತಿಲ್ರಿ, ಮಕ್ಕೋತೀನಿ ಒಂದು ಹತ್ತು ನಿಮಿಷ ಆದ್ಮೇಲೆ ಒಮ್ಮೆ ಸಡನ್ನಾಗಿ ಬರ್ತದೆ. ಏನು ನನಗೂ ಅರ್ಥ ಆಗ್ವಲ್ತು.
ಸೊ ಹೋಗೋಣ ಅಂತೀಗ, ಇನ್ನು ಒರೆಸ್ಬೇಕು, ಹೊರಸ್ ಭಾಳ ಆಗೈತೆ. Let's go.
Hmm.
Right ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿವರೆಗೂ ನೋಡಿ. ಈ ವ್ಲಾಗ್ ಖಂಡಿತ ಇಷ್ಟ ಆಗಿರಲೇಬೇಕು ನಿಮ್ಗೆ. ಆ್ಯಂಡ್ ಬರ್ರಿ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋ. ನಮ್ಮ ಸುಶೀಲ್ ಅವರಂತರ ಹುಟ್ಟು ಸಾವು ದೇವರ ನೇಮ, ಸಮಾಧಾನ ಮಾಡಿಕೋ ಐಶು ಅಂತ. Thank you so much. ನಿನ್ನೆ ವ್ಲಾಗ್ ನೋಡಿ ತುಂಬ ಜನ ಸೂಪರ್ ಸೂಪರ್ ಕಮೆಂಟ್ಸ್ ಹಾಕಿದ್ರಿ. ಧೈರ್ಯ ತುಂಬಿಕೊಳ್ಳಿ ಐಶ್ವರ್ಯ ಅವರ ಅಂತಂದ್ರೆ thank you so much. All right ಸ್ನೇಹಿತರೆ, ಅಂದಂಗೆ ನೀವು B B Tech B S C in computer science ಆಗಿತ್ತಂದ್ರೆ ಕೆಳಗಡೆ ಒಂದು ಫಾರ್ಮ್ ಕೊಟ್ಟೇನಿ. ನಾವು ಡೇಟಾ ಇಂಜಿನಿಯರಿಂಗಿಗೆ ಒಂದು ಸ್ಕಾಲರ್ಶಿಪ್ ಟೆಸ್ಟ್ ಇಡತ್ತೇವಿ, ನೀವು ಕೂಡ ತೊಗೋಬೋದು. ಲಿಂಕ್ ತುಂಬ್ರಿ, ಪಡ ಪಡ ಸಿಗೋಣ ಅಂತ.